ಶಾಂತಮ್ಮ ಅವರ ಸೊಸೆ ಮೇಲೆ ತುಂಬಾ ಕೋಪದಿಂದ ಇದ್ರು. ಎರಡು ದಿನದಲ್ಲಿ ಬರುವಂತಹ ಯುಗಾದಿ ಹಬ್ಬಕ್ಕೆ ಯಾವ ತಯಾರಿನೂ ಮಾಡ್ಲಿಲ್ಲ ಅಂತ, ಯುಗಾದಿ ಹಬ್ಬವನ್ನು ಹಬ್ಬದ ದಿನ ಅಂತ ಕೂಡ ಯೋಚನೆ ಮಾಡ್ಲಿಲ್ಲ ಅಂತ ಕುಮಾರಿಯನ್ನು ನೋಡಿದಾಗ ಅವರ ಅತ್ತೆಗೆ ತುಂಬಾ ಕೋಪ ಬಂತು. ಅತ್ತೆ, ನಿಮ್ಮ ಮಗ ಇವತ್ ರಾತ್ರಿಗೆ ಮಟನ್ ಸಾರ್ ಬೇಕು ಅಂತ ಕೇಳಿದ್ರು. ನಿಮಗೂ ಏನಾದ್ರೂ ಬೇಕು ಅಂದ್ರೆ ಹೇಳಿ ಅತ್ತೆ, ಅಡಿಗೆ ಮಾಡಿ ಕೊಡ್ತೀನಿ. ಏನಮ್ಮ ನೀನು ಇನ್ನು ಎರಡು ದಿನದಲ್ಲಿ ಯುಗಾದಿ ಹಬ್ಬವನ್ನಿಟ್ಕೊಂಡು ಮನೆಯಲ್ಲಿ ಮಟನ್ ಮಾಡ್ತೀನಿ ಅಂತ ಹೇಳ್ತೀಯಾ? ಯುಗಾದಿ ಹಬ್ಬ ಬಂದ್ರೆ ಏನತ್ತೆ, ಇವಾಗಿನ ಜನರು ಯುಗಾದಿ ಹಬ್ಬವನ್ನು ಹಬ್ಬ ಅಂತಾನೆ ಆಚರಣೆ ಮಾಡ್ತಾ ಇಲ್ಲ. ದೊಡ್ಡದಾಗಿ ಏನು ಆಚರಣೆ ಏನು ಇಲ್ಲ ಅತ್ತೆ. ಅಯ್ಯೋ ಅಯ್ಯೋ ಅಯ್ಯೋ, ಏನೇ ಹಾಗೆ ಮಾತಾಡ್ತಿದ್ದೀಯಾ? ಯುಗಾದಿ ಹಬ್ಬ ಅಂದ್ರೆ ಎಷ್ಟು ದೊಡ್ಡ ಹಬ್ಬ ಅಂತ ಗೊತ್ತಾನೆ? ನಿಜವಾಗ್ಲೂ ಯುಗಾದಿ ಹಬ್ಬ ಅಂದ್ರೆ ಏನು, ಅವತ್ತು ಏನ್ ಮಾಡ್ತಾರೆ ಅಂತ ನಿನಗೆ ಮಾತ್ರ ಅಲ್ಲ, ತುಂಬಾ ಜನರಿಗೆ ಅದರ ಮಹತ್ವ ಗೊತ್ತೇ ಇಲ್ಲ. ಈ ಕಾಲದ ಜನರಿಗೆ ಯುಗಾದಿ ಹಬ್ಬ ಏನು ಅಂತನೂ ಗೊತ್ತಿಲ್ಲ. ಸರಿ, ಮನೇಲಿ ದೊಡ್ಡವರಿದ್ದಾರೆಲ್ಲ ಕೇಳಿ ತಿಳ್ಕೊಳ್ಳೋಣ ಅಂತಾದ್ರೂ ಅವರಿಗೆ ಮನ್ಸು ಬರುತ್ತಾ? ಅದು ಕೂಡ ಅವ್ರು ಮಾಡೋದಿಲ್ಲ. ಈ ಕಾಲದ ಜನರನ್ನು ಬೈದು ನಿಮ್ಗೆ ಏನತ್ತೆ ಸಿಗುತ್ತೆ? ಹೊರಗಿನ ಜನರನ್ನು ಬೈಯುವುದಕ್ಕೆ ಮುಂಚೆ ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬವನ್ನು ಹೇಗೆ ಮಾಡ್ಬೇಕು ಅಂತ ನೀವು ನನಗೆ ಹೇಳಿ. ಯುಗಾದಿ ಹಬ್ಬದ ಬಗ್ಗೆ ನಿಮಗೆ ಮಾತ್ರ ಏನತ್ತೆ ಗೊತ್ತು? ಬೇವಿನೆಲೆ, ಸ್ವಲ್ಪ ಬೆಲ್ಲ, ಹೀಗೆ ಪ್ರಸಾದವಾಗಿ ಕೂತ್ಕೊಂಡು ಅದನ್ನೇ ತಿಂತೀರಾ ಅಷ್ಟೇ ತಾನೇ ಗೊತ್ತಿರೋದು. ಇಲ್ ನೋಡಮ್ಮ ಕುಮಾರಿ, ಹಾಗೆ ಎಲ್ಲ ಯುಗಾದಿ ಹಬ್ಬದ ಬಗ್ಗೆ ಮಾತಾಡ್ಬೇಡ. ನಾನು ಯುಗಾದಿ ಹಬ್ಬದ ಬಗ್ಗೆ ನಿನಗೆ ಹೇಳ್ಕೊಡ್ತೀನಿರು. ಹೀಗೆ ಶಾಂತಮ್ಮ ಅವರ ಸೊಸೆಗೆ ಯುಗಾದಿ ಹಬ್ಬದ ಬಗ್ಗೆ ಹೇಳಲಿಕ್ಕೆ ಆರಂಭವನ್ನು ಮಾಡಿದ್ರು. ಚೈತ್ರ ಮಾಸದ ಶುಕ್ಲ ಪಕ್ಷದ ದಿನ ಬ್ರಹ್ಮದೇವ ಈ ವಿಶ್ವವನ್ನು ಸೃಷ್ಟಿ ಮಾಡಿದ್ರು. ಅದೇ ದಿನವನ್ನು ನಾವು ಯುಗಾದಿ ಹಬ್ಬ ಅಂತ ಆಚರಣೆ ಮಾಡ್ತೀವಿ. ಅದು ಮಾತ್ರ ಅಲ್ಲದೆ ಈ ದಿನ ಮೊದಲನೇ ದಿನ ಆದ ಕಾರಣ ಹೊಸ ವರ್ಷ ಕೂಡ ಇಲ್ಲೇ ಆರಂಭವಾಗ್ತಿದೆ. ಮೊದಲನೇ ದಿನ ಹೊಸ ದಿನ ಅಂತ ಆ ದಿನವನ್ನು ಹೊಸ ವರ್ಷ ಅಂತ ಆಚರಣೆ ಮಾಡ್ತಾರೆ. ಹೌದಾ ಅತ್ತೆ, ಯುಗಾದಿ ಹಬ್ಬದ ದಿನ ಈ ಪ್ರಪಂಚ ಹುಟ್ಟಿದ್ದ? ನನಗೆ ಈ ವಿಷಯ ಗೊತ್ತೇ ಇರ್ಲಿಲ್ಲತ್ತೆ. ನಿನಗೆ ಮಾತ್ರ ಅಲ್ಲ ಕಣಮ್ಮ, ತುಂಬಾ ಜನರಿಗೆ ಈ ಹಬ್ಬದ ಬಗ್ಗೆ ಗೊತ್ತಿಲ್ಲ. ತೆಲುಗಿನವರು ಕನ್ನಡದವರು ಮಾತ್ರವಲ್ಲದೆ ತುಂಬಾ ಜನ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಮರಾಠಿಯಲ್ಲಿ ಗುಡಿ ಪಂಡುವಾಗ, ತಮಿಳಲ್ಲಿ ಪುತ್ತಾಂಡು ಅಂತ, ಮಲಯಾಳಿಯವರು ವಿಷು ಹಬ್ಬ ಅಂತ, ಸಿಖ್ಖರು ವೈಶಾಖು ಎನ್ನುವ ಹೆಸರಿನಲ್ಲಿ, ಬಂಗಾಲಿಯಲ್ಲಿ ಪೋಯಿಲಾ ವೈಶಾಖು ಅಂತ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅತ್ತೆ, ತುಂಬಾ ಜನ ಮಾವಿನಕಾಯಿ ಜೊತೆ ಬೆಲ್ಲವನ್ನು ಇಟ್ಟು ತಿಂತಾರಲ್ವಾ, ಅದು ಕೂಡ ಈ ಹಬ್ಬದ ಸ್ಪೆಷಲ್ ಅತ್ತೆ. ಏನೋ ಕಣಮ್ಮ, ಈ ಮನುಷ್ಯರು ಪ್ರಕೃತಿಯನ್ನು ಕಾಪಾಡ್ತೀವಿ ಅನ್ನೋ ಹೆಸರಿನಲ್ಲಿ ಪ್ರಕೃತಿನ ನಾಶ ಮಾಡ್ತಾ ಇದ್ದಾರೆ. ಯುಗಾದಿಯ ದಿನ ಮುಖ್ಯವಾದ ಅಡುಗೆ ಯುಗಾದಿ ಪಚಡಿ. ಯುಗಾದಿ ಹಬ್ಬದ ದಿನ ಮಾಡುವಂತಹ ಈ ಪಚಡಿ ನಮ್ಮ ಜೀವನದ ಸುಖ ಸಂತೋಷವನ್ನು ಸೂಚನೆ ಮಾಡುತ್ತಂತೆ. ಇದರಲ್ಲಿರುವ ಪ್ರತಿಯೊಂದೊಂದು ವಸ್ತು ಕೂಡ ನಮಗೆ ಅದರ ಮಹತ್ವ ಮತ್ತು ಸ್ಥಾನವನ್ನು ತಿಳಿಸುತ್ತೆ ಅಂತೆ.
ಇದರಲ್ಲಿ ಮೊದಲನೇದಾಗಿ ಅಂದ್ರೆ ಬೆಲ್ಲ, ಅದು ಸಂತೋಷದ ಸೂಚನೆ. ಇದರಲ್ಲಿ ಬರುವಂತಹ ಉಪ್ಪು ನಮ್ಮ ಜೀವನದ ಉತ್ಸಾಹ. ಈ ಉಪ್ಪು ರುಚಿಯನ್ನು ಎತ್ತಿ ತೋರಿಸುತ್ತೆ. ಆನಂತರ ಬೇವಿನ ಹೂವಿದೆ ಅಲ್ವಾ, ಅದು ಕೈಯನ್ನು ತೋರಿಸುತ್ತೆ. ಅದು ನಮ್ಮ ಜೀವನದಲ್ಲಿ ಬರುವ ಕಷ್ಟವನ್ನು ಎತ್ತಿ ತೋರಿಸುತ್ತೆ. ಆಮೇಲೆ ಸಾರಿಗೆ ಹಾಕ್ತೀವಲ್ಲ ಹುಳಿ, ಅದು ತುಂಬಾ ಹುಳಿಯಾಗಿರುತ್ತೆ. ಅದು ನಮ್ಮ ಜೀವನದಲ್ಲಿ ನಾವು ನಿಯತ್ತಾಗಿ ಕೆಲಸ ಮಾಡ್ಬೇಕು ಅಂತ ತೋರಿಸುತ್ತೆ. ಆನಂತರ ಎಳೆ ಮಾವಿನಕಾಯಿ ಸ್ವಲ್ಪ ಕೈ ಕೈ ಇರುತ್ತೆ. ಅದು ಯಾವ ಸವಾಲೇ ಆದ್ರೂ ಎದುರಿಸುವ ಶಕ್ತಿಯನ್ನು ಕೊಡುತ್ತೆ. ಆನಂತರ ಖಾರ, ಈ ಖಾರ ನಾವು ತಾಳ್ಮೆಯಿಂದ ಇರ್ಬೇಕು ಅಂತ ನಮಗೆ ಹೇಳಿಕೊಡೋದು. ಅತ್ತೆ, ಹಾಗಾದ್ರೆ ಈ ಪಚಡಿಯಲ್ಲಿ ಹಾಕುವಂತಹ ಆರು ಪದಾರ್ಥಗಳು ಕೂಡ ನಮ್ಮ ಜೀವನದಲ್ಲಿರುವ ಸುಖ, ಸಂತೋಷ, ಕಷ್ಟ, ನಷ್ಟ ಎಲ್ಲವನ್ನು ನಮಗೆ ತಿಳಿಸುವುದಾ ಅತ್ತೆ? ಹೌದು ಕಣಮ್ಮ, ತುಂಬಾ ಚೆನ್ನಾಗಿ ಹೇಳಿದೀಯ ನೀನು. ನಿನ್ನ ಬಾಯಿಗೆ ಸಕ್ಕರೆನೇ ಹಾಕ್ಬೇಕು. ಇವಾಗ ಇದನ್ನ ಮಾಡೋದ್ ಮಾತ್ರ ಅಲ್ಲ, ಯುಗಾದಿ ಹಬ್ಬದ ದಿನ ತುಂಬಾ ಶಾಂತಿಯುತವಾಗಿ, ಸಮಾಧಾನವಾಗಿ, ಸಂತೋಷವಾಗಿರ್ಬೇಕು. ತಲೆಗೆ ಸ್ನಾನ ಮಾಡಿ ಹೊಸ ಬಟ್ಟೆಯನ್ನು ಹಾಕಿಕೊಂಡು ಮನೆಗೆ ಮಾವಿನ ಎಲೆಯಿಂದ ತೋರಣಗಳನ್ನು ಕಟ್ಟಿ ಮಾವಿನ ಪಚಡಿಯನ್ನು ಮಾಡಿ ಆ ದಿನವನ್ನು ಆರಂಭಿಸಬೇಕು. ದೇವರಿಗೆ ಪೂಜೆ ಮಾಡಿ ಚೆನ್ನಾಗಿ ಅಡುಗೆಯನ್ನು ಮಾಡಿ ಎಲ್ಲರೂ ಕೂತ್ಕೊಂಡು ತುಂಬಾ ಸಂತೋಷವಾಗಿ ಊಟವನ್ನು ಮಾಡಬೇಕು. ಅದೇ ಕಣಮ್ಮ ನಿಜವಾದ ಯುಗಾದಿ ಹಬ್ಬ ಅಂದ್ರೆ. ಅಯ್ಯೋ ಅತ್ತೆ, ನೀವು ಹೇಳುವಾಗನೇ ಇಷ್ಟೊಂದು ಸಂತೋಷವಾಗಿದೆ. ಹಾಗೆ ನಾವು ಯುಗಾದಿ ಹಬ್ಬವನ್ನು ಮಾಡಿದ್ರೆ? ನನಗೆ ಇಷ್ಟು ದಿನ ಈ ಯುಗಾದಿ ಹಬ್ಬದ ಬಗ್ಗೆ ಯಾರು ಇಷ್ಟು ಚೆನ್ನಾಗಿ ಹೇಳ್ಕೊಡ್ಲಿಲ್ಲ ಅತ್ತೆ. ಈ ವರ್ಷ ನೋಡಿ ನಾನು ಹೇಗೆ ಹಬ್ಬವನ್ನು ಮಾಡ್ತೀನಿ ಅಂತ. ಯುಗಾದಿ ಹಬ್ಬವನ್ನು ಮಾಡೋದಾದ್ರೆ ಮನೆಯನ್ನು ಎರಡು ದಿನ ಮುಂಚೆನೆ ಶುದ್ಧ ಮಾಡ್ಬಿಡ್ಬೇಕು. ಮನೆಯ ಅಂಗಳಕ್ಕೆ ಸಗಣಿಯನ್ನು ಹಾಕಿ ಆನಂತರ ಚೆನ್ನಾಗಿ ರಂಗೋಲಿಯನ್ನು ಹಾಕ್ಬೇಕು. ಅತ್ತೆ, ಇಷ್ಟು ಸಾಕತ್ತೆ, ಎಲ್ಲನೂ ನಂಗೆ ಗೊತ್ತಾಯ್ತು. ಇನ್ಮೇಲೆ ನಾನ್ ನೋಡ್ಕೋತೀನಿ, ನೀವು ಕೂತ್ಕೊಂಡು ನೋಡ್ತಾ ಇರಿ ಅತ್ತೆ, ಅಷ್ಟೇ ಸಾಕು. ಹಾಗೆ ಅಂತ ಕುಮಾರಿ ಅವಳ ಅತ್ತೆಯನ್ನು ಕೂರಿಸಿಕೊಂಡು ಮನೆಯ ಎಲ್ಲ ಕೆಲಸವನ್ನು ಮಾಡಲು ಆರಂಭಿಸಿದ್ಲು. ತುಂಬಾ ಪಾತ್ರೆಯನ್ನೆಲ್ಲ ತೆಗ್ದಾಕಿ ಎಲ್ಲವನ್ನೂ ತೊಳಿತಾನೇ ಇದ್ಲು. ಆನಂತರ ಎಲ್ಲ ಬಟ್ಟೆಯನ್ನು ಹಾಕಿ ಒಗೆಯಲಾರಂಭಿಸಿದ್ಲು. ಹೀಗೆ ಕೆಲ್ಸ ಎಲ್ಲ ಮಾಡಿದ ನಂತರ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದೋದ್ಲು. ಅವಳನ್ನು ನೋಡಿ ಅವಳ ಅತ್ತೆ ಗೊಂದಲದಿಂದ, ಅಯ್ಯಯ್ಯೋ ಏನಮ್ಮಾಯ್ತು ನನ್ ಸೊಸೆಗೆ? ಅಯ್ಯೋ ಬೇಗ ಕಣ್ ತೆಗಿಯಮ್ಮ, ನಿನ್ ಗಂಡ ಬಂದ್ರೆ ನನ್ನ ಆಮೇಲೆ ಸುಮ್ನೆ ಬಿಡಲ್ಲ. ನನ್ ಹೆಂಡತಿ ಜೊತೆ ಹೇಳಿ ಎಲ್ಲಾ ಕೆಲ್ಸವನ್ನು ಮಾಡಿಸ್ಕೊಂಡ್ರ ಅಂತ ನನ್ನ ಬೈತಾನಮ್ಮ, ಕಣ್ ತೆಗ್ದು ನೋಡಮ್ಮ. ಹಾಗೆ ಹೇಳ್ಕೊಂಡು ಶಾಂತಮ್ಮ ಕೈಯಲ್ಲಿ ಸ್ವಲ್ಪ ನೀರನ್ನು ತೆಗೆದು ಅವಳ ಮೇಲೆ ಹಾಕಿದ್ರು. ಆವಾಗ ನಿಧಾನವಾಗಿ ಕಣ್ಣನ್ನು ತೆರೆದು ಕುಮಾರಿ ನೋಡಿದ್ಲು. ಅತ್ತೆ, ನನಗೆ ಏನಾಯ್ತತ್ತೆ? ಇವಾಗ ನಾನು ಎಲ್ಲಿದ್ದೀನಿ? ಏನತ್ತೆ ನಿಮ್ ಮುಖ ಸೀದೋಗಿರುವ ಮಸಾಲೆ ದೋಸೆ ತರ ಇದೆ. ನಿಮಗೆ ಕಾಫಿ ಏನಾದ್ರೂ ಮಾಡಿಕೊಡ್ಲಾ?
ಬೇಡ ತಾಯಿ, ಬೇಡವೇ ಬೇಡ, ನಿನ್ನ ಕೈ ಮುಗ್ದು ಕೇಳ್ಕೊತೀನಿ. ಸ್ವಲ್ಪ ಹೊತ್ತಲ್ಲಿ ಎದೆನೇ ಒಡೆದೋಗೋ ರೀತಿ ಆಯಿತು. ಅತ್ತೆ, ಎದೆ ಒಡೆದೋದ್ರೆ ಜೀವಂತವಾಗಿರ್ತಾರಾ? ಅಯ್ಯೋ ತಾಯಿ, ನಿನ್ನಿಂದನೇ ಇವತ್ ನಾನು ಬದುಕಿರೋದು. ಶಾಂತಮ್ಮ ಹೀಗೆ ಮಾತಾಡ್ತಾ ಇರುವಾಗ ಅವರ ಮಗನಾದ ರಾಂಬಾಬು ಅಲ್ಲಿಗೆ ಬಂದ. ಕುಮಾರಿಯನ್ನು ನೋಡಿ ತುಂಬಾನೇ ಕಷ್ಟಪಟ್ಟ. ಅಮ್ಮ, ಅಮ್ಮ, ಏನಮ್ಮ ಆಯ್ತು ಕುಮಾರಿಗೆ? ನೀವಿಬ್ರು ಜಗಳ ಏನಾದ್ರೂ ಮಾಡ್ಕೊಂಡ್ರಾ ಏನು? ಇಲ್ಲದಿದ್ರೆ ನೀವು ಕುಮಾರಿನ ಏನಾದ್ರೂ ಹೇಳಿದ್ರಾ? ಯಾಕೆ ಅವಳ ಮುಖ ಒಂಥರ ಇದೆ? ಹೇಳಿ ಅಮ್ಮ, ನಿಮ್ಮಿಬ್ಬರ ನಡುವೆ ಏನಾಯಿತು? ಅಯ್ಯೋ ಇಲ್ಲ ಕಣೋ, ನಾನು ನಿನ್ನ ಹೆಂಡತಿ ಜೊತೆ ಜಗಳ ಮಾಡ್ಲಿಲ್ಲ. ಬಾಯಿ ತೆಗ್ದು ಅವಳಿಗೆ ಏನೂ ಕೂಡ ಬೈಲಿಲ್ಲ ಕಣೋ. ಹಾಗಾದ್ರೆ ಯಾಕಮ್ಮ ನಿಮ್ ಮುಖ ಹೀಗೆ ಬಾಡಿ ಹೋಗಿದೆ? ದೋಸೆಯಲ್ಲಿ ಮಸಾಲೆ ಜಾಸ್ತಿ ಆಯ್ತು ಕಣೋ, ಅದಕ್ಕೇನೆ ನನ್ ಮುಖ ಹೀಗೆ ಬಾಡಿ ಹೋಗಿರೋದು. ಏನಮ್ಮ, ಏನೋ ಹುಚ್ಚುಚ್ಚಾಗಿ ಮಾತಾಡ್ತಾ ಇದ್ದೀರಾ? ನಿಮ್ಗೇನಾದ್ರೂ ಹುಚ್ಚಿಡೀತಾ? ಕುಮಾರಿ, ಅಮ್ಮನಿಗೆ ಗಾಳಿ ಏನಾದ್ರೂ ತಾಕ್ತಾ ಯಾಕೆ ಹೀಗೆ ಮಾಡ್ತಿದ್ದಾರೆ? ನಿನ್ನ ಆ ದೇವರಿಗೆ ಬಲಿ ಕೊಡ್ಬೇಕು ಅನ್ಕೊಂಡಿದ್ದಾರಾ ಏನು? ನನಗೇನೋ ತುಂಬಾ ಸಂದೇಹವಾಗಿದೆ. ಲೇ ಲೇ ಲೇ, ಅಷ್ಟೆಲ್ಲ ಸೀನ್ ಇಲ್ಲ ಕಣೋ. ಸೊಸೆ ಯುಗಾದಿ ಹಬ್ಬದ ಬಗ್ಗೆ ಕೇಳಿದ್ಲು, ಅವಳಿಗೆ ನಾನು ಸ್ವಲ್ಪ ವಿಷಯಗಳನ್ನ ಹೇಳಿಕೊಟ್ಟೆ ಅಷ್ಟೇ ಕಣೋ. ಅಷ್ಟೇನಾ ಕುಮಾರಿ, ನಿಜ ಏನು ಅಂತ ಹೇಳು. ಹೌದು ರೀ ಅತ್ತೆ, ನನಗೆ ಯುಗಾದಿ ಹಬ್ಬವನ್ನು ಹೇಗೆ ಆಚರಣೆ ಮಾಡಬೇಕು, ಆ ಹಬ್ಬದ ಪ್ರಾಮುಖ್ಯತೆ ಏನು ಅಂತ ಎಲ್ಲವನ್ನೂ ಹೇಳಿಕೊಟ್ರು. ಅದ್ರಿಂದ ನನ್ನ ಮನೇನ ಸ್ವಲ್ಪ ಶುದ್ಧ ಮಾಡಬೇಕು ಅಂತ ಸ್ವಲ್ಪ ಕೆಲಸ ಮಾಡಿದೆ. ಹಾಗೆ ಕೆಲಸ ಮಾಡೋದ್ರಿಂದ ಸ್ವಲ್ಪ ಸೊಯ ತಪ್ಪಿ ಕೆಳಗೆ ಬಿದ್ಬಿಟ್ಟೆ ರೀ. ಪಾಪ ರೀ, ಅತ್ತೆ ಇದನ್ನೆಲ್ಲ ನೋಡಿ ತುಂಬಾನೇ ಭಯಪಟ್ಬಿಟ್ರು. ಸರಿ ಸರಿ, ನೀನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು. ಇನ್ನು ಎರಡು ದಿನ ಇದೆ ಅಲ್ವಾ, ಆಮೇಲೆ ನಿಧಾನವಾಗಿ ಒಂದೊಂದು ಕೆಲಸ ಮಾಡ್ಕೊಳ್ಳೋಣ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ಮೇಲೆ ನಾನು ಕೂಡ ನಿನ್ ಜೊತೆ ಸೇರಿ ಸ್ವಲ್ಪ ಕೆಲಸ ಮಾಡ್ತೀನಿ. ಹಾಗೆ ಅಂತ ಹೇಳಿ ರಾಂಬಾಬು ತನ್ನ ಹೆಂಡತಿಯನ್ನು ಒಳಗೆ ಕರ್ಕೊಂಡೋದ. ಒಳಗೆ ಹೋಗುವಾಗ ತಾಯಿಯನ್ನು ಕೋಪದಿಂದ ನೋಡ್ಕೊಂಡೋದ. ಆ ಏನೋ ಈ ಕಾಲದ ಮಕ್ಕಳು, ಒಳ್ಳೇದೇಳಿದ್ರು ತಪ್ಪೆ, ಕೆಟ್ಟದೇಳಿದ್ರು ತಪ್ಪೆ. ಈಗಿನ ಕಾಲದ ಹೆಂಡತಿಯರು ತನ್ನ ಗಂಡನ ಸೀರೆಯಲ್ಲೇ ಕಟ್ಕೋತಾರೆ. ನನ್ನ ಮನೆ ಪರಿಸ್ಥಿತಿ ಕೂಡ ಹಾಗೇನೇ ಇದೆ. ನನ್ ಸೊಸೆನ ನೋಡಿದ್ರೆ ಯುಗಾದಿ ಹಬ್ಬನ ಆಚರಣೆ ಮಾಡುವ ರೀತಿ ಕಾಣ್ತಾನೇ ಇಲ್ಲ. ಇವಳಿಗೆ ಯುಗಾದಿ ಹಬ್ಬದ ಬಗ್ಗೆ ಹೇಳಿ ಕೊಟ್ಟು ಕೊಟ್ಟು ಬಾಯಿ ನೋವು ಬಂದಿದ್ದೇ ಬಾಕಿಯಾಗಿರೋದು. ಹೀಗೆ ಆಲೋಚನೆ ಮಾಡ್ಕೊಂಡು ಅಲ್ಲಿಂದ ಒಳಗೆ ಹೋದ್ರು. ಎರಡು ದಿನ ಕಳೆಯಿತು. ಯುಗಾದಿ ಹಬ್ಬನೇ ಬಂದೇ ಬಿಡ್ತು. ತುಂಬಾ ಜನರು ಯುಗಾದಿ ಹಬ್ಬದ ಆಚರಣೆಯನ್ನು ಆರಂಭಿಸಿದ್ರು. ಶಾಂತಮ್ಮ ಅವರ ಸೊಸೆ ಮೇಲೆ ಇದ್ದ ನಂಬಿಕೆಯನ್ನು ಕಳ್ಕೊಂಡ್ರು. ಯುಗಾದಿ ಹಬ್ಬವನ್ನು ಸೊಸೆಯಾದ ಕುಮಾರಿ ಮಾಡೋದಿಲ್ಲ ಅಂತ ತಿಳ್ಕೊಂಡಿದ್ರು. ಮನೆಯಲ್ಲಿ ನಡೀತಾ ಇರುವ ವಿಷಯವನ್ನು ನೋಡಿ ಶಾಂತಮ್ಮ ಆಶ್ಚರ್ಯಪಟ್ರು. ರಾಂಬಾಬು ಮನೆಯ ಬಾಗಿಲಿಗೆ ಮನೆಗೆ ಎಲ್ಲ ಮಾವಿನ ತೋರಣವನ್ನು ಕಟ್ತಾ ಇದ್ದ. ಸೊಸೆ ಅಂಗಳಕ್ಕೆ ಸಗಣಿಯೆಲ್ಲ ಹಾಕಿ ಸಾರಿಸಿ ರಂಗೋಲಿಯನ್ನು ಹಾಕಿದ್ಲು. ಅತ್ತೆ, ಏನತ್ತೆ ಆಶ್ಚರ್ಯದಿಂದ ನೋಡ್ತಿದ್ದೀರಾ? ನೀನು ನೋಡ್ಲಿಕ್ಕೆ ತುಂಬಾ ಸುಂದರವಾಗಿ ಇದ್ದೀಯಲ್ವಾ, ಅದಕ್ಕೆ ನಮ್ಮಮ್ಮ ನಿನ್ನ ಹಾಗೆ ನೋಡ್ತಿದ್ದಾರೆ.
ಏನೋ ಬಡವ, ಏನ್ ಹಾಗೆ ಮಾತಾಡ್ತಿದ್ದೀಯಾ? ನಾನು ಆಲೋಚನೆನೇ ಮಾಡ್ಲಿಲ್ಲ ನಮ್ಮನೇಲಿ ಇಷ್ಟ್ ಚೆನ್ನಾಗಿ ಹಬ್ಬ ಮಾಡ್ತೀರಾ ಅಂತ. ಅತ್ತೆ, ನೀವು ನನ್ನ ಚಿನ್ನದ ಅತ್ತೆ, ಹಬ್ಬ ಹೇಗೆ ಮಾಡ್ಬೇಕು ಅಂತ ಹೇಳ್ಕೊಟ್ಟಿದ್ದೀರಾ. ನೀವು ಹೇಳಿದ್ಮೇಲೆ ನಾನು ಮಾಡದೇ ಇರ್ತೀನಾ? ಇಲ್ ನೋಡಿ, ಯುಗಾದಿ ಪಚಡಿಯನ್ನು ಕೂಡ ಮಾಡಿದೀನಿ, ತಗೊಳ್ಳಿ. ಕುಮಾರಿ ಕೊಟ್ಟಂತಹ ಯುಗಾದಿ ಪಚಡಿಯನ್ನು ತಿಂದು ಅತ್ತೆ ತುಂಬಾ ಸಂತೋಷಪಟ್ರು. ಅರೆ, ಈ ಯುಗಾದಿ ಪಚಡಿ ತುಂಬಾ ಟೇಸ್ಟ್ ಆಗಿದೆ ಅಮ್ಮ, ಅದಕ್ಕೆ ಅಂತ ತುಂಬಾ ತಿನ್ಬೇಡಿ, ನಿಮ್ ಸೊಸೆ ತುಂಬಾ ಚೆನ್ನಾಗಿ ಅಡಿಗೆ ಮಾಡಿದಾಳೆ. ಹಾಗಾದ್ರೆ ಏನು, ಇಷ್ಟು ದಿನ ನನ್ ಸೊಸೆ ಚೆನ್ನಾಗಿ ಅಡಿಗೆ ಮಾಡಿಲ್ಲ ಅಂತ ಅರ್ಥನಾ? ಅರೆ ಅಮ್ಮ, ಇವತ್ ನೀವು ಕೂಡ ತುಂಬಾ ಜೋಕ್ ಹೊಡಿತಿದ್ದೀರಾ. ಮೊದ್ಲು ನೀನು ಕೂಡ ಯುಗಾದಿ ಪಚಡಿನ ತಿನ್ನೋ. ಹೀಗೆ ಆ ಕುಟುಂಬ ಯುಗಾದಿ ಹಬ್ಬವನ್ನು ಚೆನ್ನಾಗಿ ಆಚರಣೆ ಮಾಡಿದ್ರು. ಕುಮಾರಿ ತನ್ನ ಗಂಡ ಅತ್ತೆಗೆ ತುಂಬಾ ವಿಶೇಷವಾದ ಅಡಿಗೆಯನ್ನು ಮಾಡಿ ಹಾಕಿದ್ಲು. ಅರೆ, ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ ತುಂಬಾನೇ ಇದೆ. ಹೊಸ ಸೊಸೆ ತನ್ನ ಅತ್ತೆ ಹೇಳಿದ ಕೆಲಸವನ್ನು ಮಾಡಿದ್ದಲ್ದೆ ಅಕ್ಕಪಕ್ಕದ ಜನರು ನೋಡಿ ಮೆಚ್ಚುವಂತೆ ಕೂಡ ನಡ್ಕೊಂಡ್ಲು. ಇದನ್ನು ನೋಡಿ ಅತ್ತೆ ಮತ್ತು ಗಂಡ ತುಂಬಾನೇ ಸಂತೋಷಪಟ್ರು. ಅತ್ತೆ ಕಾಂತಮ್ಮ ಆ ಕಡೆ ಈ ಕಡೆ ಸುತ್ತಾಡ್ಕೊಂಡು ತುಂಬಾನೇ ಚಿಂತೆ ಮಾಡ್ತಾ ಇದ್ರು. ಆಗ ಅವರಿಬ್ಬರ ಸೊಸೆಯಾದ ರೋಜಾ ಮತ್ತು ಊರ್ವಶಿ ಮಾರ್ಕೆಟಿಂದ ತರಕಾರಿಯನ್ನು ತೆಗೆದುಕೊಂಡು ಮನೆಗೆ ಬಂದ್ರು. ಅತ್ತೆ, ನೀವು ಹೇಳಿದ ತರಕಾರಿನೆಲ್ಲ ತಗೊಂಬಂದಿದೀವಿ. ಇನ್ನು ನಮಗೇನಾದ್ರೂ ಕೆಲ್ಸ ಇದೆಯಾ ಅತ್ತೆ? ನಮ್ಮ ಮನೆಗೆ ಬರ್ಬೇಕಾದ ಸಂಬಂಧಿಕರೆಲ್ಲ ಹೊರಟಿದಾರ ಅತ್ತೆ? ಅತ್ತೆ ಶಾರದಮ್ಮ ತುಂಬಾ ಚಿಂತೆಯಿಂದ, ಅಯ್ಯೋ, ಅವರು ಹೊರಟಿದ್ದಾರೆ, ಆದ್ರೆ ಗ್ಯಾಸ್ ಖಾಲಿ ಆಯ್ತಮ್ಮ. ಆ ಗ್ಯಾಸ್ ಅವನಿಗೆ ಫೋನ್ ಮಾಡಿದ್ರೆ ಅವನು ಫೋನ್ ಕೂಡ ತೆಗಿತಾ ಇಲ್ಲ. ನನಗೆ ಯಾಕೋ ತುಂಬಾನೇ ಬೇಜಾರಾಗ್ತಿದೆ. ಅವನ್ ಫೋನ್ ಎತ್ತದೆ ಏನ್ ಮಾಡ್ತಾ ಇದ್ದಾನೆ? ಅತ್ತೆ, ನೀವು ಸುಮ್ನೆ ಟೆನ್ಷನ್ ಮಾಡಿ ಬಿ ಪಿ ಜಾಸ್ತಿ ಮಾಡ್ಕೋಬೇಡಿ. ನಿಮಗೆ ಚಿನ್ನದಂತಹ ಇಬ್ರು ಸೊಸೆಂದಿರು ನಾವಿದ್ದೀವಿ. ನಾವಿದ್ದೀವಂತ ನೀವು ಮರ್ತೋದ್ರೆ ಹೇಗೆ ಹೇಳಿ ನೋಡೋಣ. ಆ ಗ್ಯಾಸ್ ಅವನ ನಂಬರ್ ಇದ್ರೆ ನಮ್ ಜೊತೆ ಕೊಡಿ, ನಾವು ಮಾತಾಡ್ತೀವಿ. ಹೊಸ ನಂಬರಿಂದ ಕಾಲ್ ಮಾಡಿದ್ರೆ ಒಂದು ವೇಳೆ ಗ್ಯಾಸ್ ಅವನು ಎತ್ತಿದ್ರು ಎತ್ಬೋದತ್ತೆ. ಅದ ಶಾಂತಮ್ಮ ಸರಿ ಅಂತ ಗ್ಯಾಸ್ ಅವನ ನಂಬರ್ನ ಸೊಸೆಯಂದಿರಿಗೆ ಕೊಟ್ರು. ರೋಜಾ ಅವನಿಗೆ ಕಾಲ್ ಮಾಡಿದ್ಲು. ಅವನು ಕೂಡ ಕಾಲ್ನ ಪಿಕ್ ಮಾಡ್ದ. ರೋಜಾ ಗ್ಯಾಸ್ ಬೇಕು ಅಂತ ಹೇಳದೆ ನಿಧಾನವಾಗಿ ಅವನ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಗ್ಯಾಸ್ ಎಲ್ಲಿದೆ ಅಂತ ತಿಳ್ಕೊಂಡ್ಲು. ಅಮ್ಮ ಇರಿಯಮ್ಮ, ಆದಷ್ಟು ಬೇಗ ಗ್ಯಾಸ್ನ ತಂದ್ಕೊಡ್ತೀನಿ. ಗ್ಯಾಸ್ ಗಾಡಿ ಮಧ್ಯದಲ್ಲೇ ಪಂಚರ್ ಆಯಿತು. ನಿಮ್ಮ ಹಾಗೆ ಎಷ್ಟೋ ಜನ ತೊಂದರೆಯಲ್ಲಿ ಇರ್ತಾರೆ. ಅವರು ಕೂಡ ಪದೇ ಪದೇ ಫೋನ್ ಮಾಡ್ತಾ ಇದ್ರೆ ನಾನು ಗಾಡಿ ಓಡಿಸುವಾಗ ಹೇಗಮ್ಮ ಫೋನ್ನ ರಿಸೀವ್ ಮಾಡೋದು? ಸ್ವಲ್ಪ ಹೊತ್ತು ಇರಿ, ಹೇಗಾದ್ರೂ ಮಾಡಿ ತಂದ್ಕೊಟ್ಬಿಡ್ತೀನಿ. ಹಾಗೆ ಹೇಳಿದಾಗ ರೋಜಾ, ಸರಿ ಹಾಗಾದ್ರೆ ನಿಮ್ಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ತಂದ್ಕೊಡಿ, ನಮಗೂ ಕೆಲ್ಸ ಇದೆ ಹಾಗೆ ಹೇಳಿ ಕಾಲನ್ನು ಕಟ್ ಮಾಡಿದ್ಲು. ಅಯ್ಯೋ ಏನಮ್ಮ ಸೊಸೆ, ಅವನ್ ಜೊತೆ ಹಾಗೆ ಮಾತಾಡ್ತೀಯಾ? ನೀನ್ ಮಾತಾಡೋದ್ನ ನೋಡಿದ್ರೆ ಅವ್ನ್ ಬೇಗ ಬಂದು ನಮ್ಗೆ ಗ್ಯಾಸ್ನ ಕೊಡೋದಿಲ್ಲ. ಅವನ್ ಜೊತೆ ಅಷ್ಟ ಕೋಪದಿಂದ ಮಾತಾಡೋದು. ಅತ್ತೆ, ನೀವೇನು ಚಿಂತೆ ಮಾಡ್ಬೇಡಿ, ನೀವು ಹೋಗಿ ಸೀರಿಯಲ್ನ ನೋಡ್ತಾ ಇರಿ. ಈ ಇಬ್ಬರು ಸೊಸೆಯಂದಿರು ಹೇಗೆ ಕೆಲ್ಸ ಮಾಡ್ತೀವಿ ನೋಡಿ.
ಎಷ್ಟು ಫಾಸ್ಟಾಗಿ ಪಟ ಪಟ ಅಂತ ಕೆಲಸ ಮಾಡ್ತೀವಿ ಅಂತ ಮಾತ್ರ ನೋಡಿ. ನನಗೆ ಕೈ ಕಾಲೇ ಓಡೋದಿಲ್ಲಮ್ಮ. ಮನೇಲಿ ಗ್ಯಾಸ್ ಕೂಡ ಇಲ್ಲ, ಸೌದೆ ಕೂಡ ಇಲ್ಲ. ನೀವಿಬ್ರು ಹೇಗಮ್ಮ ಅಡಿಗೆ ಮಾಡ್ತೀರಾ? ಏ ಸೊಸೆಂದಿರು ಅತ್ತೆನ ಮನೆಯೊಳಗೆ ಕರ್ಕೊಂಬಂದು ಪ್ರಶಾಂತವಾಗಿ ಟಿವಿ ಹಾಕಿ ನೋಡ್ಲಿಕ್ಕೆ ಹೇಳಿದ್ರು. ಇಬ್ಬರು ಸೊಸೆಂದಿರು ವೇಗ ವೇಗವಾಗಿ ಅಡುಗೆ ಮನೆಗೆ ಹೋಗಿ ಏನ್ ಅಡಿಗೆ ಮಾಡೋಣ ಅಂತ ಆಲೋಚನೆ ಮಾಡ್ತಾ ಇದ್ರು. ರೋಜಾ, ನಾನು ಚಪಾತಿ ಮಾಡ್ತೀನಿ, ನೀನು ಐರನ್ ಬಾಕ್ಸ್ ಇದೆಯಲ್ಲ ಅದ್ರಲ್ಲಿ ಬಿಸಿ ಮಾಡು. ಸೂಪರ್ ಐಡಿಯಾ ಅಕ್ಕ. ನಾನು ಕುಕ್ಕರಲ್ಲಿ ಅಕ್ಕಿ ಹಾಕ್ತೀನಿ, ಆಮೇಲೆ ವಾಟರ್ ಹೀಟರ್ ಇದೆ ಅಲ್ಲ ಅದ್ರಲ್ಲಿ ಅಡಿಗೆ ಮಾಡ್ಬಿಡೋಣ. ಆಮೇಲೆ ಒಂದ್ ರಸಂ ಮಾಡಿದ್ರೆ ಸೂಪರ್ ಆಗಿ ಊಟ ಮಾಡ್ತಾರೆ. ಹೀಗೆ ದೊಡ್ಡ ಸೊಸೆ ಚಪಾತಿ ಮಾಡಿದ್ರೆ ಸಣ್ಣ ಸೊಸೆ ತ್ರಿ ಪೆಟ್ಟಿಗೆ ಮೇಲೆ ಚಪಾತಿಯನ್ನು ಮಾಡಿ ಲಟ್ಟಿಸ್ತಾ ಇದ್ಲು. ರೋಜಾ ವಾಟರ್ ಹೀಟರ್ ಸಹಾಯದಿಂದ ರೈಸನ್ನು ಬೇಯಲಿಕ್ಕೆ ಹಾಕಿದ್ಲು. ರೈಸ್ ಮೇಲೆ ಮೇಲೆ ಬೇಯ್ಕೊಂಡ್ ಬರ್ತಾ ಇತ್ತು. ಅತ್ತೆ ಜೊತೆ ಎಷ್ಟೋ ಸಲ ಹೇಳಿದೀನಿ, ಈ ರೀತಿ ಸಮಯದಲ್ಲಿ ನಮಗೆ ಒಂದು ರೈಸ್ ಕುಕ್ಕರ್ ಬೇಕಾಗುತ್ತೆ ಅಂತ. ಅತ್ತೆ ನನ್ ಮಾತ್ನ ಕೇಳ್ತಾ ಇದ್ರಾ? ಇಲ್ಲ ತಾನೇ? ನಮ್ ಮಾತ್ನ ಅವರಿಗೆ ಕೇಳಲಿಕ್ಕೆ ಇಷ್ಟನೇ ಇಲ್ಲ. ಈ ಸಲ ಖಂಡಿತವಾಗಿ ಅತ್ತೆ ತೆಗೆದುಕೊಡ್ತಾರಕ್ಕ. ಹಾಗೆ ಇಬ್ಬರು ಪಟಪಟ ಅಂತ ಮಾತಾಡ್ಕೊಂಡು ಪಟಪಟ ಅಂತ ಕೆಲಸ ಮಾಡ್ತಿದ್ರು. ವಾಟರ್ ಹೀಟರ್ ಸಹಾಯದಿಂದ ಅನ್ನವನ್ನು ರೆಡಿ ಮಾಡಿದ್ರು. ಆ ನಂತರ ಬೇಳೆ ಸಾರು, ರಸಂ, ಅದರ ಜೊತೆಗೆ ಸಾಂಬಾರ್ ಕೂಡ ರೆಡಿ ಮಾಡಿದ್ರು. ಅಕ್ಕ, ಅಡಿಗೆ ಎಲ್ಲ ಮಾಡಿ ಆಯ್ತು, ಆದ್ರೆ ಒಂದು ಮಾತ್ರ ಉಳ್ಕೊಳ್ತು. ಹೌದಾ, ಏನದು? ಒಂದು ಕಡಿಮೆ ಆಯ್ತು ಅಂತ ಹೇಳ್ತಿದೀಯಾ, ಏನದು? ಹೌದಕ್ಕ, ಬೇಳೆ ಸಾರು, ರಸಂ, ತುಪ್ಪ ಎಲ್ಲ ಇದ್ದಾಗ ಹಪ್ಳ ಇದ್ರೇನೆ ಚೆನ್ನಾಗಿರೋದು. ಇವಾಗ ಹಪ್ಳನ ನಾವು ಹೇಗೆ ಮಾಡೋದಕ್ಕ? ಇದೆಲ್ಲ ವಾಟರ್ ಹೀಟರ್ ಸಹಾಯದಿಂದ ನೀರಾಕಿ ಮಾಡ್ದೋ. ಇವಾಗ ಎಣ್ಣೆ ಹಾಕೋದಂದ್ರೆ ತುಂಬಾ ಭಯ ಆಗ್ತಿದೆಯೇ. ಒಂದು ಕೆಲ್ಸ ಮಾಡೋಣ, ಫ್ಲಗ್ ಪಾಯಿಂಟ್ನ ಹೊರಗಡೆ ತಗೊಂಡೋಗೋಣ. ಅಲ್ಲಿ ಏನಾದ್ರೂ ಅಪಾಯ ಆದ್ರೆ ಹೊರಗಡೆ ತಾನೇ ಏನ್ ತೊಂದ್ರೆ ಆಗಲ್ಲ. ಎಣ್ಣೆಗೆ ವಾಟರ್ ಹೀಟರ್ನ ಹಾಕೋಣ. ಏನಾದ್ರೂ ಅಪಾಯ ಆದ್ರೆ ಅದು ಹೊರಗಡೆ ತಾನೇ ಆಗೋದು, ಮನೆಯೊಳಗೆ ಏನಾದ್ರೂ ಅಪಾಯ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಲ್ವಾ? ಹೌದಕ್ಕ, ಸೂಪರ್ ಐಡಿಯಾ. ಎಣ್ಣೆ ಎಲ್ಲ ಬಿಸಿಯಾದ ನಂತರ ನಾನು ಸ್ವಿಚ್ನ ಆಫ್ ಮಾಡ್ತೀನಿ. ನೀವು ಹೀಟರ್ನ ಹೊರಗೆ ತೆಗೆದು ಆಮೇಲೆ ಹಪ್ಪಳ ಮಾಡಿ. ಒಂದು ಪ್ಲಗ್ ಬಾಕ್ಸಿನ ಸಹಾಯದಿಂದ ವಯರ್ನ ಹೊರಗೆ ತನಕ ಎಳ್ಕೊಂಡೋಗಿ ಎಣ್ಣೆಯನ್ನು ಹೊರಗಡೆ ಇಟ್ಟು ಅದಕ್ಕೆ ಹೀಟರನ್ನು ಹಾಕಿದ್ರು. ನಂತರ ಎಣ್ಣೆ ಪೂರ್ತಿಯಾಗಿ ಬಿಸಿಯಾದ ನಂತರ ಪ್ಲಗ್ ಅನ್ನು ತೆಗೆದು ಆ ನಂತರ ಹಪ್ಳನ ಮಾಡಿದ್ರು. ಹೀಗೆ ಹಪ್ಳ ಕೂಡ ರೆಡಿ ಆಯ್ತು. ಅಷ್ಟರಲ್ಲಿ ಯಾರೋ ಕಾಲಿಂಗ್ ಬೆಲ್ ಮಾಡ್ತಾ ಇದ್ರು. ಅತ್ತೆಯವರೇನೋ ತುಂಬಾ ಚಿಂತೆಯಿಂದ ಡೋರನ್ನು ಓಪನ್ ಮಾಡಿದ್ರು. ಎದುರಲ್ಲಿ ಸಂಬಂಧಿಕರು ಬಂದು ನಿಂತಿದ್ರು. ಅತ್ತೆ ಅವರನ್ನೆಲ್ಲ ಒಳಗೆ ಬನ್ನಿ ಒಳಗೆ ಬನ್ನಿ ಅಂತ ಕರೆದು ಅವರನ್ನು ಕೂರ್ಸಿದ್ರು. ಅವರು ಕೂತ್ಕೊಂಡ್ರು. ಅತ್ತೆಯವರು ತುಂಬಾ ಗಾಬರಿ ಪಟ್ಕೊಂಡು ಅಡಿಗೆ ಮನೆಯೊಳಗೆ ಹೋದ್ರು. ಆದ್ರೆ ಅಲ್ಲಿ ಸೊಸೆಂದಿರು ಇರ್ಲಿಲ್ಲ. ಅತ್ತೆಯವರೇನೋ ತುಂಬಾ ಟೆನ್ಷನ್ ಮಾಡ್ಕೊಂಡು, ಅಯ್ಯೋ ದೇವ್ರೆ, ಇವ್ರು ನನ್ ಮರ್ಯಾದೆ ತೆಗಿಲಿಕ್ಕೇನೆ ಕೂತಿದಾರಲ್ವಾ, ಅಡಿಗೆ ಮಾಡದೆ ಇವ್ರು ಎಲ್ಲಿಗೋದ್ರು?
ಹೀಗೆ ಇಬ್ಬರು ಸೊಸೆಯಂದಿರನ್ನ ಬೈಕೊಂಡು ಈಚೆ ತಿರುಗಿದಾಗ ಡೈನಿಂಗ್ ಟೇಬಲಲ್ಲಿ ಎಲ್ಲ ಅಡುಗೆ ಸಿದ್ಧವಾಗಿತ್ತು. ಅದನ್ನು ನೋಡಿ ಅತ್ತೆ ತುಂಬಾ ಆಶ್ಚರ್ಯಪಟ್ರು. ಅಬ್ಬಾ, ನನ್ ಸೊಸೆಯಂದಿರು ಅಡಿಗೆ ಎಲ್ಲ ಮಾಡಿ ಮುಗಿಸಿದಾರೆ. ಹೌದು, ಇಷ್ಟು ಬೇಗ ಇಷ್ಟೊಂದು ಅಡಿಗೆನ ಹೇಗೆ ಮಾಡಿದ್ರು ಹಾಗೆ ಅಂತ ಆಲೋಚನೆ ಮಾಡ್ತಾ ಇದ್ದಂಗೆ ಹಿತ್ತಲಿನಿಂದ ಸೊಸೆಯಂದಿರು ಹಪ್ಪಳನ ಹುರಿದು ತಗೊಂಬರ್ತಾ ಇದ್ರು. ಅರೆ ಹಪ್ಳ, ಹೌದು, ಇಷ್ಟೊಂದು ಅಡಿಗೆನ ನೀವು ಹೇಗೆ ರೀ ಮಾಡಿದ್ರಿ? ನನಗೆ ತುಂಬಾ ಆಶ್ಚರ್ಯ ಆಗ್ತಿದೆ. ಅವರಿಬ್ಬರು ಅತ್ತೆ ಜೊತೆ ಹೇಳ್ತಾ ಇದ್ದಾಗ, ಇದ್ರ ಬಗ್ಗೆ ಆಮೇಲೆ ಮಾತಾಡ್ಕೊಳ್ಳೋಣ, ಬಂದವರಿಗೆ ಮೊದ್ಲು ಊಟ ಕೊಡಿ ಹಾಗೆ ಅಂತ ಹೇಳಿದ್ರು. ಆ ತಕ್ಷಣ ಇಬ್ಬರು ಸೊಸೆಯಂದಿರು ಹೊರಗಡೆ ಹೋಗಿ ಅವರಿಗೆ ಊಟಕ್ಕೆ ರೆಡಿ ಮಾಡಿ ಊಟವನ್ನು ಹಾಕಿ ಬಂದವರಿಗೆ ಬಡಿಸಿದ್ರು. ಬಂದವರು ಊಟವನ್ನು ಮಾಡಿ ನೋಡಿ ತುಂಬಾ ಚೆನ್ನಾಗಿದೆ ಅಂತ ಹೊಗಳ್ತಾ ಇದ್ರು. ನಿಮ್ಮ ಸೊಸೆಂದಿರು ಮಾಡಿದ ಅಡಿಗೆ ತುಂಬಾ ಚೆನ್ನಾಗಿದೆ, ಇಂಥ ಅಡುಗೆನ ಇದುವರೆಗೂ ನಾವು ಎಲ್ಲೂ ತಿನ್ಲಿಲ್ಲ. ನನ್ನ ಸೊಸೆಂದಿರು ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾರೆ. ಅವರು ಅಡಿಗೆ ಮಾಡುವ ವಿಧವನ್ನು ನೋಡಿದ್ರೆ ಎಲ್ಲರೂ ತುಂಬಾ ಆಶ್ಚರ್ಯ ಪಡ್ಬೇಕು. ಹೀಗೆ ಸೊಸೆಂದಿರ ಬಗ್ಗೆ ತುಂಬಾ ಹೆಮ್ಮೆಯಿಂದ ಹೇಳ್ತಾ ಇದ್ರು. ಬಂದವರು ಊಟ ಎಲ್ಲ ಮಾಡಿ ಮುಗಿಸಿ ಆರಾಮವಾಗಿ ಕೂತು ಮಾತಾಡ್ತಾ ಇದ್ರು. ಅಷ್ಟರಲ್ಲಿ ಗ್ಯಾಸ್ ಅವನು ಬಂದು ತುಂಬಾ ಕೋಪದಿಂದ ಅವರನ್ನು ನೋಡಿ ಹೀಗೆ ಹೇಳ್ದ, ಏನಮ್ಮ ಫೋನ್ ಮಾಡಿದ್ರೆ ಫೋನ್ ಎತ್ತಕ್ಕಾಗಲ್ವಾ? ಅಡ್ರೆಸ್ ಗೊತ್ತಿಲ್ದೆ ಎಷ್ಟು ಸಲ ಫೋನ್ ಮಾಡಿದೀನಿ ಗೊತ್ತಾ? ಸಂಬಂಧಿಕರು ಬರ್ತಾ ಇದ್ದಾರೆ, ಬೇಗ ಅಡಿಗೆ ಮಾಡ್ಬೇಕು ಅಂತ ಹೇಳಿದ್ರಿ. ಪಾಪ ಅಂತ ಬೇಗ ತಗೊಂಬಂದ್ರೆ ನೀವು ಫೋನ್ ಕೂಡ ಎತ್ತುತ್ತಾ ಇಲ್ಲ. ಅಷ್ಟರಲ್ಲಿ ಅತ್ತೆ ಅವನಿಗೆ ಕಣ್ ಸನ್ನೆನ ತೋರಿಸ್ತಾ ಇದ್ರು. ಹೀಗೆ ಬಂದ ಸಂಬಂಧಿಕರೆಲ್ಲ ಗ್ಯಾಸ್ ಅವನನ್ನು ಆಶ್ಚರ್ಯದಿಂದ ನೋಡ್ತಾ ಇದ್ರು. ಬಂಧುಗಳಲ್ಲಿ ಕಾಂತಂ ಎನ್ನುವವಳು ತುಂಬಾ ವಿಚಿತ್ರವಾಗಿ ನೋಡ್ತಾ ಇದ್ಲು. ಅಷ್ಟರಲ್ಲಿ ಸೊಸೆಂದಿರು ಬಂದು ಅವನಿಗೆ ಹಣವನ್ನು ಕೊಟ್ಟು ಗ್ಯಾಸ್ ತಗೊಂಡು ಅಲ್ಲಿಂದ ಅವನನ್ನು ಕಳಿಸಿದ್ರು. ಏನ್ ಶಾಂತಮ್ಮ, ನಿಮ್ಮ ಸೊಸೆಂದಿರು ಗ್ಯಾಸೇ ಇಲ್ದೆ ಇಷ್ಟೊಂದು ವೆರೈಟಿಯಾದ ಅಡಿಗೆನ ಹೇಗೆ ಮಾಡಿದ್ರು? ನನಗೆ ಆಶ್ಚರ್ಯ ಆಗ್ತಿದೆ. ಅನ್ನನ ಎಲೆಕ್ಟ್ರಿಕ್ ಕುಕ್ಕರಲ್ಲಿ ಮಾಡಿದ್ರೆ ಸರಿ, ಆದ್ರೆ ತರಕಾರಿ ಅದು ಇದು ಅಂತೆಲ್ಲ ಮಾಡಿದರೆ ಅದ್ನ ಹೇಗೆ ಮಾಡಿರ್ತಾರೆ? ಫ್ರಿಜ್ಜಲ್ಲಿ ಏನಾದ್ರೂ ಬಿಸಿ ಮಾಡ್ಲಿಕ್ಕೆ ಬೇರೆ ಏನಾದ್ರೂ ಇದೆಯಾ? ಅತ್ತೆಯವರು ಗೊಂದಲದಿಂದ, ಏನ್ ಮಾಡೋದಾದ್ರೂ ಗ್ಯಾಸ್ ಬೇಕಲ್ವಾ? ಗ್ಯಾಸ್ ಇದ್ರೆ ತಾನೇ ಎಲ್ಲಾನು ಬೇಯ್ಲಿಕ್ಕಾಕಕ್ಕಾಗೋದು ಹಾಗೆ ಅಂತ ಹೇಳಿದಾಗ, ಹೌದು, ಹಾಗಾದ್ರೆ ಈ ಅಡಿಗೆನೆಲ್ಲ ಹೇಗೆ ಮಾಡಿದ್ರು ಅಂತ ನೀವಾದ್ರೂ ಹೇಳಿ. ಸೊಸೆಂದಿರು ಇಬ್ಬರು ಕೂಡ, ಚಿಕ್ಕಮ್ಮ ಹೇಳಿದ್ರೆ ಅರ್ಥ ಆಗಲ್ಲ, ಬನ್ನಿ ಮಾಡಿ ತೋರಿಸ್ತೀವಿ ಹಾಗೆ ಅಂತ ಅವ್ರನ್ನ ಒಳಗಡೆ ಕರ್ಕೊಂಡೋಗಿ ಚಪಾತಿನ ಐರನ್ ಬಾಕ್ಸಲ್ಲಿ ಮಾಡಿದ್ದು, ಅಡುಗೆನ ಸಾರು ಮತ್ತು ಅನ್ನವನ್ನು ವಾಟರ್ ಹೀಟರಲ್ಲಿ ಮಾಡಿದ್ನ ತೋರ್ಸ್ಕೊಟ್ರು. ಅದನ್ನು ನೋಡಿ ಅವರು ಆಶ್ಚರ್ಯಪಟ್ರು. ಅಯ್ಯೋ, ನೀವು ಈ ಕಾಲದ ಹೆಣ್ಮಕ್ಳಲ್ಲಮ್ಮ, ಇನ್ನು ಮುಂದಿನ ದಿನಗಳಲ್ಲಿ ಹುಟ್ಬೇಕಾದ ಹೆಣ್ಮಕ್ಳು. ನಿನ್ನ ಸೊಸೆಂದಿರಲ್ಲಿ ಇರುವ ಬುದ್ಧಿವಂತಿಕೆ ತುಂಬಾ ದೊಡ್ಡದು. ನೋಡು ಶಾಂತಮ್ಮ, ನೀನು ತುಂಬಾ ಅದೃಷ್ಟ ಮಾಡಿದೀಯಾ. ನಿನ್ನ ಅದೃಷ್ಟದಿಂದನೇ ನಿನ್ನ ಸೊಸೆಂದಿರು ನಿನಗೆ ಕೆಟ್ಟ ಹೆಸರು ಬರ್ಬಾರ್ದು ಅಂತ ಎಷ್ಟು ಚೆನ್ನಾಗಿ ಕೆಲ್ಸನ ಮಾಡಿದಾರೆ ನೋಡ್ದಾ?
ಇನ್ನು ಕೆಲವರು ಸೊಸೆಂದಿರಿದ್ದಾರೆ, ಯಾವಾಗ ಅತ್ತೆ ಮರ್ಯಾದಿನ ತೆಗೆಯೋಣ ಅಂತ. ನಿನಗೆ ಮುತ್ತು ರತ್ನಗಳಂತೆ ಇಬ್ರು ಸೊಸೆಂದಿರು ಸಿಕ್ಕಿದ್ದಾರೆ. ಹೀಗೆ ಬಂದವರು ಅತ್ತೆ ಸೊಸೆಂದಿರ್ನ ತುಂಬಾ ಹೊಗಳ್ತಾ ಇದ್ರು. ಆ ನಂತರ ಅತ್ತೆ ತಿರುಗಿ ಇಬ್ಬರು ಸೊಸೆಂದಿರ್ನ ನೋಡಿ ಹೀಗೆ ಸುಮಾರೊತ್ತು ಆದ ನಂತರ ಬಂದ ಸಂಬಂಧಿಕರು ಮನೆಯಿಂದ ಹೊರಗೆ ಹೋಗುವಾಗ, ಕಾಂತಂ, ನಿನ್ನ ಸೊಸೆಂದಿರು ಈ ರೀತಿ ಕೆಲ್ಸ ಮಾಡ್ಲಿಕ್ಕೆ ಮುಂಚೆ ಸ್ವಲ್ಪ ಎಚ್ಚರಿಕೆಯಿಂದ ಮಾಡ್ಬೇಕು. ಯಾಕೆ ಅಂದ್ರೆ ಏನಾದ್ರೂ ಅನಾಹುತ ಆದ್ರೆ ಏನ್ ಮಾಡೋದು? ಕಾಂತ, ನಿನ್ನ ಸೊಸೆಂದಿರು ತುಂಬಾ ಬುದ್ಧಿವಂತಿಕೆ ಇರುವವರು. ಹಾಗೆ ಅಂತ ಹೇಳಿ ಕಾಂತಂ ನಗುತ್ತಾ ಅಲ್ಲಿಂದ ಹೊರಟು ಹೋದ್ಲು. ಕಾಂತಂ ಅವಳ ಮನೆಗೆ ಬಂದು ಶಾಂತಂ ಮನೆಯಲ್ಲಿ ಅವಳ ಸೊಸೆಂದಿರು ಹೇಗೆ ಅಡಿಗೆ ಮಾಡಿಕೊಟ್ರು ಅಂತ ಅದರ ಬಗ್ಗೆ ಹೇಳಿದಾಗ ಎಲ್ರೂ ಆಶ್ಚರ್ಯಪಟ್ರು. ಅಯ್ಯೋ ಕಾಂತ, ನೀನು ಹೇಳುವಾಗ ನಿಜವಾಗ್ಲೂ ನನಗೆ ಅವರು ಅದ್ರಲ್ಲೇ ಮಾಡಿರ್ತಾರಂತ ನಂಬಿಕೆನೇ ಬರ್ತಿಲ್ಲ. ಕಾಂತಂ, ನಮಗೆ ಕೂಡ ನಾಲ್ಕು ಗಂಡ್ಮಕ್ಳಿದ್ದಾರೆ. ಅವರಿಗೆ ಬಂದಂತಹ ಸೊಸೆಂದಿರಲ್ಲಿ ಒಬ್ರಿಗೆ ಕೂಡ ಇಷ್ಟೊಂದು ಬುದ್ಧಿವಂತಿಕೆ ಇಲ್ಲ. ಏನೋ ಒಂದ್ ತಗೋಬಾ ಅಂದ್ರೆ ಇನ್ನೊಂದೇನೋ ತಗೊಂಬರ್ತಾರೆ. ಅದಕ್ಕೆ ಕಾಂತ, ಹೌದು ರೀ, ಎಲ್ಲದಕ್ಕೂ ನನಗೆ ಹೇಳ್ತೀರಾ? ನಿಮ್ಮ ಬುದ್ಧಿವಂತಿಕೆಯಿಂದಾನೇ ನಾವು ಹೇಳುವ ಮಾತನ್ನು ಕೇಳುವ ಸೊಸೆಂದಿರ್ನ ಈ ಮನೆ ಸೊಸೆಂದಿರಾಗಿ ಕರ್ಕೊಂಬಂದಿರೋದು. ನನಗೇನ್ ಗೊತ್ತು ಪ್ರತಿಯೊಂದು ಇವರಿಗೆ ವಿವರವಾಗಿ ಹೇಳ್ಕೊಡ್ಬೇಕು ಅಂತ. ಏನೇ ಆದ್ರೂ ಕೂಡ ಅಂತ ಸೊಸೆಂದಿರು ನಮಗೆ ಸಿಕ್ಕಿರೋದು ಒಳ್ಳೇದೇ. ನಮಗೆ ಎದುರುತ್ರ ಮಾತನಾಡದೆ ನಾವು ಹೇಳಿದ್ದು ಮಾಡ್ಕೊಂಡ್ ಕೇಳ್ಕೊಂಡಿರ್ತಾರೆ. ಇನ್ನು ಬಾಯಿ ಮಾತು ಅಂತೀರಾ, ಹೋಗ್ತಾ ಹೋಗ್ತಾ ಅವರೇ ಕಲ್ತ್ಕೋತಾರೆ. ಹೇಳ್ಕೊಂಡೇ ನಾವು ಜೀವನ ಮಾಡ್ಬೇಕು. ಹೀಗೆ ಮಾತಾಡ್ಕೊಂಡು ಇಬ್ರು ನಗ್ತಾ ಇದ್ರು. ಸಂಬಂಧಿಕರು ಅಲ್ಲಿಂದ ಹೊರಟೋದ ನಂತರ ಅತ್ತೆ ಇಬ್ಬರು ಸೊಸೆಂದಿರ್ನ ತುಂಬಾನೇ ಮೆಚ್ಕೊಂಡಿದ್ರು. ಅಮ್ಮ, ನೀವಿಬ್ರು ಇವತ್ತು ತುಂಬಾ ಅದ್ಭುತವಾದ ಕೆಲಸ ಮಾಡಿದೀರಾ. ಇಬ್ಬರು ಸಮಯ ಸ್ಫೂರ್ತಿ ಬುದ್ಧಿವಂತಿಕೆಯಿಂದ ನನಗೆ ಕೆಟ್ಟ ಹೆಸರು ಬರದ ಹಾಗೆ ಮಾಡಿದೀರಾ. ನಿಮ್ಮಂತಹ ಬುದ್ಧಿವಂತಿಕೆ ಸೊಸೆಂದಿರು ಸಿಕ್ಕಿದಿಕ್ಕೋಸ್ಕರ ನಾನು ಆ ದೇವ್ರಿಗೆ ಯಾವಾಗ್ಲೂ ಕೈ ಮುಗ್ದು ಬೇಡ್ಕೋತೀನಿ. ಅದೇನತ್ತೆ ಹಾಗೆ ಮಾತಾಡ್ತಾ ಇದ್ದೀರಾ? ನಿಮ್ಮ ಗೌರವ ತಾನೇ ನಮಗೆ ಗೌರವ. ನೀವು ನಾವು ಬೇರೆ ಬೇರೆ ಇಲ್ವಲ್ಲ. ಇಂತಹ ಬುದ್ಧಿವಂತಿಕೆಗಳು ಎಷ್ಟೋ ಒಂದು ನಮ್ಮಲ್ಲಿ ಅಡಗಿದೆ ಅತ್ತೆ. ನಾವು ಈ ಮನೆಗೆ ಸೊಸೆಯಾಗಿ ಬರ್ಲಿಕ್ಕೆ ಮುಂಚೆನೆ ನಾವಿಬ್ರು ಒಳ್ಳೆ ಗೆಳತಿಯರು. ಹಾಸ್ಟೆಲಲ್ಲಿ ಇಂಥ ಪ್ರಯೋಗನ ಎಷ್ಟೋ ಮಾಡಿದೀವಿ ನಾವು. ಹಾಸ್ಟೆಲಲ್ಲಿ ಚಪಾತಿನ ಲಟ್ಟಿಸ್ಲಿಕ್ಕೆ ಚಪಾತಿ ಕಟ್ಟೆ ಇಲ್ಲದಿದ್ದಾಗ ಸೆಂಟ್ ಬಾಟಲ್ ಇಟ್ಟು ಅದ್ನ ಲಟ್ಸಿ ಚಪಾತಿ ಮಾಡಿದೀವಿ. ಇಂಥ ಬುದ್ಧಿವಂತಿಕೆ ಸುಮಾರಿದೆ ಅತ್ತೆ. ಬಾ, ನಿಮ್ಮಂಥ ಬುದ್ಧಿವಂತಿಕೆ ಇದ್ದಿದ್ರೆ ನಾನು ಕೂಡ ನಿಮ್ಗಿಂತ ಇನ್ನೂ ಚೆನ್ನಾಗಾಗಿ ತುಂಬಾ ಚೆನ್ನಾಗಿ ಓದ್ತಾ ಇದ್ದೆ. ಆದ್ರೆ ನನಗೆ ಅಷ್ಟೊಂದು ಬುದ್ಧಿವಂತಿಕೆ ಇಲ್ವೇ? ಪರವಾಗಿಲ್ಲ, ನಿಮ್ಮಿಬ್ಬರನ್ನ ನೋಡ್ಕೊಂಡು ನಾನು ಸಮಾಧಾನವಾಗಿ ಜೀವನ ಮಾಡ್ತೀನಿ. ಆ ಮಾತಿಗೆ ಅವರೆಲ್ಲ ನಗ್ತಾ ಇದ್ರು. ಆ ವಿಧದಲ್ಲಿ ಅತ್ತೆ ಸೊಸೆಂದಿರು ಅವರ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಅತ್ತೆಗೆ ಒಂದು ಕೆಟ್ಟ ಹೆಸರು ಕೂಡ ಬಾರದ ಹಾಗೆ ಬುದ್ಧಿವಂತಿಕೆ ಸೊಸೆಂದಿರು ಅಂತ ಹೆಸರು ಪಡ್ಕೊಂಡ್ರು.